ಕಾರುಣ್ಯ, ಕಾರುಣ್ಯ, ಏ ಕಾರುಣ್ಯ, ಇದೇ ಕಾಮಾಕ್ಷಮ್ಮ, ಇದೇ ಕಮ್ಮ, ಏನಾಯ್ತು? ಅಯ್ಯೋ ಸ್ನೇಹ ನಮ್ಮ ಮನೆಗೆ ಬಿಟ್ಟು ಹೋಗ್ಬಿಟ್ಟವಳಮ್ಮ, ಏನಾಗಿದೆ ಅಂತ ತಿಳಿತಾ ಇಲ್ಲ ನಂಕ. ಸ್ನೇಹ ಇಲ್ಲಿ ಒಳಗಿದ್ಲೆ, ನನ್ನ ತಾತ ರೂಮಾಗ ಇರ್ತೀನಿ ಅಂತ ಕೋಪ ಮಾಡ್ಕೊಂಡು ಹೋದ್ಲೆ, ಅವಳೇನಕ್ಕೆ ಬಂದ್ಲು ನಿಮ್ಮ ಮನೆಗ? ನಮ್ಮ ಮನೆಗೆ ಏನೋ ಒಂಚೂರು ತೊಂದರೆ ಆಗ್ಬಿಟ್ಟಲ್ಲೇ ಸಾವಿತ್ರಿ. ರಾತ್ರಿ ಹೊತ್ಲು ಯಾರೋ ಬಂದು ಬಡ್ಕೊಂತ ಇರ್ತಾರೆ, ಅದಕ್ಕೆ ನಾನು ಈ ಕಾರುಣ್ಯನ ಕರ್ಕೊಂಡು ಹೋಗ್ತಾ ಇದ್ರೆ ಇವಳು ಇಲ್ಲ ನಾನು ಬರ್ತೀನಿ ನಂಗೂ ಎಲ್ಲ ಗೊತ್ತು ಅಂತ ಬಂದ್ಲು. ಅದೇನೋ ಗೊತ್ತಾಗಿಲ್ಲ, ಇದ್ದಕ್ಕಿದ್ದಂಗೆ ಅದು ಉಕ್ಕನ ಬಿದ್ದೋಗ್ಬಿಟ್ಲು ಕೆಳಕ್ಕ, ಕಣ್ಣಿಗೆ ತೆಗಿತಾ ಇಲ್ಲ. ಅದಕ್ಕೆ ನಂಗೆ ದಿಗ್ಲಾತದೆ. ಅಯ್ಯೋ ಇದೇ ನಮ್ಮ ಕಾಮಾಕ್ಷಮ್ಮ ಹಿಂಗೆ ಹೇಳ್ತೀಯಾ? ಹಾ, ಏನು ಹೆಚ್ಚು ಕಮ್ಮಿ ಆಯ್ತು ಏನೋ, ಯಾರು ಮನೆಗೆ ದೊಡ್ಡವರು ಇಲ್ಲ. ಎತ್ತೋದ್ಲೆ ಇವಳು? ಕಾರುಣ್ಯ, ಕಾರುಣ್ಯ. ಆ ಏನ್ ಸಾವಿತ್ರಮ್ಮ? ಲೇ ಬರ ಇಲ್ಲಿ. ಏನ್ ಸಾವಿತ್ರಮ್ಮ? ಲೇ ಸ್ನೇಹ ಏನೋ ಬಿದೋಗ್ಬಿಟ್ಲೆ, ನಂಗೆ ಏನಾಗಿದೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಬಾರ ಹಂಗ್ ನೋಡ್ ಬಾರೆ. ಹೌದಾ ಹೌದಾ ಅಂತ ಅಷ್ಟು ನಿಧಾನವಾಗಿ ಕೇಳ್ತಾ ಇದೆಯಲ್ಲ, ಏನೇನು ಹೆಚ್ಚಾಯ್ತು ಕಡಿಮೆ ಆಯ್ತು? ನಿಮ್ಮ ತಾತನ ಸುಮ್ಮನೆ ಬಿಡ್ತಾನೆ ನಮ್ಮನ್ನ? ಸರಿ ನಡಿ, ಏನೋ ನೋಡೋಣ. ನಡಿಯಮ್ಮ, ಅವಳು ಏನು ಹೇಳಿದ್ರು ನೀವು ಕೇಳ್ಬೇಡ್ರಿ, ಅವಳು ಕುಡುಗಾಟ ಇನ್ನ. ಅಯ್ಯೋ ಬರ್ತೀನಿ ಅಂದ್ಲಮ್ಮ, ಕೇಳು. ಅಲ್ಲಿ ನಿನ್ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಅದಕ್ಕೂ ನಿಷ್ಠೂರಲ್ಲ. ಬರಮ್ಮ, ಅದೇನಾಗೈತೆ ನೋಡೋಣ.
ಅಳುವುದು ನಗುವುದು ನೀವೇ ಹೇಳಿ, ಅಳುವುದು ನಗುವುದು ಜಾಗ್ವಾರ್ ಆಂಟಿ ನೀವೇ ಹೇಳಂಟಿ.
ಅಯ್ಯೋ ಹೋಗಿ ನಿಮ್ಮ ಮುಚ್ಚೋಗ. ಹ್ಞೂ ಕಣ್ಣು ಕಾಣಿಸ್ತೀರಾ? ಎಲ್ಲ ಮುರುಗಾಗ್ ನಿಂತ್ಕೊಂಡು ನಿಂಗೆ ಮಾತಾಡಿದ್ರೆ ನಂಗೆ ಹೆಂಗೆ ಹೇಳು?
ಓ, ನನ್ನನ್ನ ನೋಡ್ಬೇಕಂತ ಜಾಗ್ವಾರ್ ಆಂಟಿಗೆ ಇಷ್ಟ ಆಗದೆ. ಬರ್ತಾ ಇದೀನಿ, ಬರ್ತಾ ಇದೀನಿ ಜಾಗ್ವಾರ್ ಆಂಟಿ.
ಅಯ್ಯೋ ಏನಪ್ಪ ಇದು? ಅಯ್ಯೋ ದೆವ್ವ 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 ದೆವ್ವ.
ಹ್ಮ್ ದೆವ್ವ. Jaguar aunty, Jaguar aunty.
ಬಾ, ನಾನು ನೋಡ್ತೀನಿ ಬಾ, ಏನಾಗಿರಲ್ಲ ಬಾ. ಏ ಸ್ನೇಹ, ಸ್ನೇಹ, ಜಾಗ್ವಾರ್ ಆಂಟಿ, ಜಾಗ್ವಾರ್ ಆಂಟಿ. ಸ್ನೇಹ ಏನಾಯ್ತಮ್ಮ, ಯಾಕೆ ಬರಕ್ ಹೋದ ನೀನು? ಅಯ್ಯೋ ಒಳ್ಳೆ ಹುಡುಗಿ ಆದ್ಲಲ್ಲಮ್ಮ ಈ ಹುಡುಗಿ. ಜಾಗ್ವಾರ್ ಆಂಟಿ, ಜಾಗ್ವಾರ್ ಆಂಟಿ. ಸ್ನೇಹ ಲೇ ಎದ್ದಳ ಮೇಲಕ್ಕೆ, ಏನಾಯ್ತು ನಿಂಕ? ಸಾವಿತ್ರಮ್ಮ, ದೇವ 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 ದೇವ, ಸಾವಿತ್ರಮ್ಮ ದೇವ. ಅಯ್ಯೋ ದೇವನ ಪಿಶಾಚಿನ, ಎದ್ದಳಮ್ಮ, ಎದ್ದಳು ನೀನು, ಎದ್ದಳ ಮೇಲಕ್ಕೆ ಏನಕ್ಕೆ ಬರಕ್ ಹೋಗಿದ್ ನೀನು? ಲೇ ಕಾರುಣ್ಯ, ದೇವನೇ ದೇವ ದೇವ, ಅದು ಎಳೆ ಮಗುವಂಗ್ ಮಾತಾಡ್ತದೆ, ನೋಡಕ ದೊಡ್ಡ ದೆವ್ವ ಇದ್ದಂಗೈತೆ. ಲೇನಕ ದಿಗ್ಲಾತದ್ಲೇ ಕಾರುಣ್ಯ, ಎದ್ದಳ ಕೂತ್ಕೊ ಹೇಳು. ಏ ಸ್ನೇಹ ಎದ್ದಳ ಮೇಲಕ್ಕೆ. ಅಲ್ಲಮ್ಮ ಏನಕ್ಕಮ್ಮ ಬರಕ್ ಹೋಗೋದು? ಆ ಏನೋ ಒಳ್ಳೆ ಬುದ್ಧಿ ಕಲಿತೀಯ ಅಂತ ಹಂಗದ್ರೋದು ನಾನು ನಿನ್ನನ್ನ. ಅಯ್ಯೋ ಒಳ್ಳೆ ಹುಡುಗಿ ನೀನು, ನಡಿ ಮನೆಗೆ ನಡಿ. ಸಾವಿತ್ರಮ್ಮ ತಲೆ ಎಲ್ಲ ಏನೋ ಒಂಥರ ಆಗ್ತೈತೆ ಸಾವಿತ್ರಮ್ಮ, ನಡಮ್ಮ ಮನೆಗೆ ನಡಮ್ಮ. ಅಯ್ಯೋ ಒಳ್ಳೆ ಹುಡುಗಿ ಅದಲ್ಲಮ್ಮ, ನಂಗ ಕಾಮಾಕ್ಷಮ್ಮನ್ ಬಂದು ಹೇಳಿದ ತಕ್ಷಣ ಏನಾಯ್ತು ಮಗುಕಂತ ನಂಗೆ ದಿಗ್ಲತ್ಕೊಂಡ್ಬಿಡ್ತು. ಸಾವಿತ್ರಮ್ಮ ನಾನು ನಮ್ಮ ಅಮ್ಮನ್ ನೋಡ್ಬೇಕು ಸಾವಿತ್ರಮ್ಮ. ತಾತನೆಲ್ಲ ಬರ್ಲಿಯಾ? ಕಳಿಸ್ತೀನಿ ನಡಿಯಮ್ಮ, ಹೋಗಿ ಅಂತ ನಡಿ. ಇಲ್ಲ ಇಲ್ಲ, ನಾನು ಒಬ್ಳೆ ಓದ್ತೀನಿ ಪರವಾಗಿಲ್ಲ, ಬೆಂಗಳೂರಲ್ಲಿ ನಂಗೇನು ಹೊಸ್ತಾ, ನಾನು ಒಬ್ಳೆ ಓದ್ತೀನಿ. ಏ ಬೇಡ ನಡಿಯೇ ಸ್ನೇಹ. ಇಲ್ಲ ಕಾರುಣ್ಯ, ನಾನು ನಮ್ಮ ಅಮ್ಮನ್ ನೋಡ್ಬೇಕು. ಅಲ್ಲ ಒಬ್ಳೆ ಓದ್ತಿ, ಏನಾದ್ರೂ ಹೆಚ್ಚು ಕಡಿಮೆ ಏನಿಲ್ಲ, ನಾನು ನಮ್ಮ ಅಮ್ಮನ್ ನೋಡ್ಬೇಕು. ಹ್ಞೂ ಹುಷಾರಾಗಿ ಓದ್ತೀಯಮ್ಮ, ಹೋಗಿ ಬಿರಿನ ಬಂದ್ಬಿಡು. ಹ್ಞೂ ಬರ್ತೀನಿ ಬಾ, ಫಸ್ಟ್ ಮನ್ಕೋಗನ್ ಬಾ. ಒಳ್ಳೆ ಹುಡುಗಿ ನೀನು, ಬಾಮ್ಮ ಕಾರುಣ್ಯ. ಬರ್ತೀನಿ ನಡಿ ಸಾವಿತ್ರಮ್ಮ. ಸಾವಿತ್ರಮ್ಮ ತಲೆ ಸುತ್ತಾಯ್ತು ಸಾವಿತ್ರಮ್ಮ. ಏನಕ್ಕಮ್ಮ ಬರಕ್ ಹೋದೆ ನೀನು? ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ.
ಜಾಗ್ವಾರಂಟಿ. ಅಯ್ಯೋ ಯಾ ಜಾಗ್ವಾರಂಟಿನೋ ಏನೋ ಹೋಗಿ ಅಮ್ಮ. ಥೋ ತರಿಕೆ ಇದೇನು ಕನ್ಸ ನನ್ಸ ಅದ್ಯಾವ್ದೋ ದೆವ್ವ ಬಂದು ಸೇರ್ಕೊಂಬಿಟ್ಟು ಬೋಲಿಕೆ ಹಚ್ಕೊಡ್ತಾ ನಮ್ಗ್ಲೇ. ಲೇ ಕಾರುಣ್ಯ ಅಮ್ಮ, ನಂಗೆ ಹೋಗಿರೋ ಪ್ರಾಣ ಬಂದಂಗೆ ಆಯ್ತಲೇ. ಆ ಸ್ನೇಹಿಗೆ ಏನಾಗ್ಬಿಟ್ಟು ಏನಂತ ದಿಗ್ಲೆತ್ಕೊಂಬಿಟ್ಟಿತ್ತು. ಅಲ್ಲ ನಿಮ್ಮ ತಾತನೇ ನಮ್ಮನ್ನೇನು ಸುಮ್ಮನೆ ಬಿಡೋನೇ? ನಂಗೆ ಮುಂಚೆನೇ ಗೊತ್ತಿತ್ತು ಈ ಕೆಲಸ ಆತೈತೆ ಅಂತ. ಒಳ್ಳೆ ಕಿಸಿತೀಯ ಎತ್ತಳೆ ನೀನು. ಅಯ್ಯೋ ಒಳ್ಳೆ ಹುಡುಗಿ ನೀನು. ನಂಗೆ ದಿಗ್ಲೆತ್ಕೊಂಬಿಡ್ತಮ್ಮ ಅಪ್ಪಲ ಸಕ್ಲೆ ಅದು ದೆವ್ವ ಇವಳನ್ನ. ಕರ್ಮ ಹೋಗಮ್ಮ, ಇರು ಏನಾಗೈತೆ ನೋಡ್ಕೊಂಡ್ ಬರ್ತೀನಿ. ಲೇ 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 ಕಾರುಣ್ಯ ಬೇಡಲೇ. ಏ ನೋಡ್ಕೊಂಡ್ ಬರ್ತೀನಿ ಸ್ವಲ್ಪ ತಡ್ಕೋ. ಏನ್ ಹೆಚ್ಚು ಕಡಿಮೆ ಆಗೈತೆ ನಮ್ಮ ತಾತನು ಅಷ್ಟೇ ಇನ್ನ ನನ್ನ ನಿಮ್ಮನ್ನ ಎಲ್ಲಾರನ್ನೂ ಸೇರಿ ಬೇಕಂತಾನೆ. ಮೂಲೆ ಹೋಗಂಗ್ ನೋಡ್ಕೊಂಡ್ ಬಿರಿ ನಟ್ಬೋಗಿಲ್ಲ, ನೋಡ್ಕೊಂಡ್ ಬರ್ತೀನಿ ಇರು. ಇದಾಕ್ಲೆ ಜಾಗ್ವಾರು? ಅಯ್ಯೋ ಒಳ್ಳೆ ಕರ್ಮ ಹೋಗಿ ಅಮ್ಮ, ದೇವ್ರನಿಗೂ ದೆವ್ವ ಬಂದು ಸೇರ್ಕೊಂಬಿಟ್ಟದ್ಲೆ ಕಾಮಾಕ್ಷಕ್ಕ ದೇವ್ರ ಜೊತೆಗ. ಅಯ್ಯೋ ಏನೇನೋ ಹೇಳ್ತದ್ಲೆ ಅದು. ಲೇ ಹಂಗಾದ್ರೆ ನಾವು ಅನ್ಕೊಂಡಿದ್ ನಿಜವೇನಾ? ದೆವ್ವನೇ ನಂಗಾರೆ ಬಂದಿರೋದು? ಹ್ಞೂನಮ್ಮ ದೆವ್ವನೇ. ಅಯ್ಯೋ ಹೋಗಮ್ಮ, ನಂಗೆ ದಿಗ್ಲೆತ್ಕೊಂಬಿಟ್ಟದ ಗುಡಿಸ್ಲಾಗ ನೆಮ್ಮದಿ ಆಗಿದ್ನಿ. ಇದ್ಯಾವ್ದೇ ಅಮ್ಮ ನರ್ಕ ನಂಕ? ಲೇ ಕಾರುಣ್ಯ ಬತ್ತಳಿರು, ಸರಿ ಮಾಡ್ತಾಳಿರು. ಅವಳ ಸ್ನೇಹಿ ಬಂದು ಇಷ್ಟು ಮಾತ್ರ ಆಯ್ತು, ಐ ಇವಳು ಬಂದು ಏನ್ ಮಾಡ್ತಾಳು? ನನ್ನ ಮೊಮ್ಮಗಳು ಎಂತವಳು ಅಂತ ನಿಂಗೆ ತಿಳಿದಲೆ ಬತ್ತಳಿರೆ ನೋಡಿಯಾ, ಓಡಿಸ್ತಾಳಿರೆ. ಅದೇನು ಓಡಿಸ್ತಾಳೋ ಅದೇನ್ ಕತೆನೋ ಹೋಗು.
ಇದ್ಯಾರು ನಮ್ಮ ಮನೆಗೆ ಬೀಗ ಹಾಕೊಂಡು ಹೋಗಿರೋದು? ನಾನು ಡೋರ್ ಲಾಕ್ ಹಾಕೊಂಡು ಹೋಗಿದ್ನಲ್ಲ, ಬೀಗ ಯಾರು ಹಾಕೊಂಡು ಹೋಗಿರೋದು? ಹಾಂ ಮೋ ಜಯಮ್ಮ, ಜಯಮ್ಮ,
ಏನ ರಘು ಏನ?
ಮೋ ಜಯಮ್ಮ, ನಮ್ಮ ಮನೆ ಯಾರಮ್ಮ ಬೀಗ ಹಾಕಿರೋದು?
ಆವಾಗೆ ಸರಸ್ವತಿ ಬಂದು ಏನೋ ಮಾಡ್ತಾ ಇದ್ಲಪ್ಪ, ಏನೋ ಬಾಗಿಲು ಗೀಗಲು ತೆಗಿತಾಳೇನೋ ಅಂತ ಅನ್ಕೊಂಡೆ. ಓ ಇದೇನೋ ಈಚೆ ತಪ್ಪನ್ ಬೀಗಗಳು ಹಾಕೊಳ್ಳಿ ಎರಡು ಬೀಗ.
ಹಂಗಾದ್ರೆ ನಮ್ಮ ಸರಸ್ವತಿ ಬಂದು ಬೀಗ ಹಾಕೊಂಡು ಹೋಗಿರೋದಾ?
ಊನ ಅವಾಗೆ ಬಂದು ಏನೋ ಮಾಡ್ತಾ ಇದ್ಲು. ನಾನು ಏನೋ ಬೀಗ ತೆಗೆದು ಒಳಕೋತಾವಳೇನೋ ಬಿಡು ಅಂತ ಅನ್ಕೊಂಡು ನನ್ನ ಪಡಕ್ ನಾನು ಒಳಗೆ ಹೊರಟೋದ್ನೆ, ಬೀಗ ಹಾಕೊಂಡು ಹೊರಟ್ಬಿಟ್ಟವಳಲ್ಲ. ಅಯ್ಯೋ ನಿನ್ನ ಹತ್ರ ಇಲ್ಲ ಬೀಗ ಕೈಗ್ಲ?
ಇಲ್ಲಮ್ಮ, ನನ್ನ ಹತ್ರ ಇಲ್ಲ.
ಓ ಗಟ್ಟು ಬೀಗಗ್ಲಪ್ಪ, ಕಲ್ಲಾಗ ಹೊಡಿಯೋಕ್ಕಾಗಲ್ಲ, ಒಂದಲ್ಲ ಅಂತ ಎರಡು ಹಾಕೊಂಡು ಹೋಗೋಳೆ. ಮಾಡಿದ್ದು ನೋ ಮಾರಾಯ, ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕು. ಹ್ಞೂ
ಅಲ್ಲ, ಇವಳಿಗೆ ಎಷ್ಟು ದುರಾಂಕಾರ ಇದ್ರೆ ಮನೆಯ ಬೀಗ ಹಾಕೊಂಡು ಹೋಗ್ತಾಳೆ ಇವಳು. ಅದು ಒಂದಲ್ಲ ಅಂತ ಎರಡು ಬೀಗ ಹಾಕೊಂಡು ಹೋಗೋಳೆ. ಹಾಂ, ಏನು ಅನ್ಕೊಂಬಿಟ್ಟವಳೆ ಇವಳು ನನ್ನನ್ನು? ನಾನೇ ಹೋಗಿ ಕೇಳ್ತೀನಿ ನೋಡು. ಏನು ಇವಳಿಗೆ ಮನೆ ಬೀಗ ಹಾಕೊಂಡು ಹೋಗುವಂಥ ಪರಿಸ್ಥಿತಿ ಬಂದಿರೋದು? ಹಾಂ, ಬೇಕಾಗಿ ಕುಚೇಷ್ಟೆ ಮಾಡ್ತಾವಳ. ನಾನೇನು ಇವಳು ಮನೆಯಿಂದ ಆಚೆ ಹಾಕಿದ್ನಾ? ಇವಳಷ್ಟು ಇವಳೆ ತಾನೇ ಮನೆ ಬಿಟ್ಟು ಹೋಗಿದ್ವಾ? ನಾನೇನಾದರೂ ಇವಳನ್ನ ಕತ್ತಿಡ್ದು ಆಚೆಗೆ ನೆಟ್ಟಿದ್ರೆ ಆವಾಗ ಮಾತಾಡ್ಬೇಕು ಇವಳು. ಇವಳಷ್ಟು ಇವಳೆ ಮನೆ ಬಿಟ್ಟು ಹೋಗ್ಬಿಟ್ಟು ಇವಾಗ ಕುಚೇಷ್ಟೆ ಮಾಡ್ತಾವಳ ಇವಳು. ಹಾಂ, ಹೋಗಿ ಕೇಳ್ತೀನಿ ನೋಡು ಸರಿಯಾಗಿ. ಹುಡುಗಾಟ ಆಡ್ತಾವಳೆ, ಹುಡುಗಾಟ ನನ್ನ ಹತ್ರ.
ಅಮ್ಮಮ್ಮ ಸುಸ್ತಾಯ್ತೈತೆ ಸಾವಿತ್ರಮ್ಮ ನಂಕ. ಬಾಮ್ಮ ಬಾ, ಒಳಗೆ ರೋಸತ್ ಮಲ್ಕಣಿ ಬಾ. ಒಂದ್ ಐದು ನಿಮಿಷ ರೆಸ್ಟ್ ತಗೊಂಡು ನಾನು ಊರ್ಗೆ ಹೋಗ್ಬೇಕು. ಹ್ಞೂ ಸರಿ ಬಾ ಹೋಗಿ ಅಂತೆ. ಏ ಸ್ನೇಹ, ನಾನು ನಿನ್ನ ಬಿಟ್ಬಿಟ್ಟು ಬರ್ತೀನಿ ಬಾರೆ. ಏನ್ ಬೇಡ, ನಾನೇ ಓದ್ತೀನಿ. ನಾನು ಎಷ್ಟ್ ಸತಿ ಹೋಗಿಲ್ಲ, ಎಷ್ಟ್ ಸತಿ ಬಂದಿಲ್ಲ, ನಾನೇ ಓದ್ತೀನಿ.
ಲೇ ಯಾಕಲೆ ನೀನು ಇಂಥ ತತ್ತ ಮಾರೋದು? ಲೇ ತೆಗಿ.
ಅಯ್ಯೋ ಹೋಗತ್ತೆ, ಯಾವ್ದೋ ನನ್ನ ಹಣೆ ಬರ ಎಲ್ಲ ನಿನ್ನಿಂದಾನೇ ಆಗಿತ್ತು.
ನಾನೇನೇ ಮರಿನಿ?
ನಾನು ರೂಮಾಗ ಮಲ್ಕೊಂಬೇಡ ಅಂತ ನಾನು ಹೇಳಿಲ್ಲ ನಿಂಕ, ಹೋಗಿ ಮಲ್ಕೊಂಡಿದ್ದೆ ನೀನು. ಇವಳು ನಂಗೆ ಹೊಡೆದ್ಲು, ಇವಳು ಕಾರುಣ್ಯ.
ಅಯ್ಯ ಮೂಲಕನ ಏನ್ ನಿನ್ನೇನು ಆತೆ ಅನ್ನುತ್ತಾವ್ದೋಳ ಕಲೀರಿಯಲೇ.
ನಿನ್ ದಾರಿ ಬಿಡು, ನಾನು ಊರ್ಕೋಬೇಕು, ನಮ್ಮ ಅಮ್ಮನ ನೋಡ್ಬೇಕು ನಾನು. ಲೇ ನನ್ನ ಮಾತು ಕೇಳೇ, ನಾನು ಬಿಟ್ಬಿಟ್ಟು ಬರ್ತೀನಿ ಸ್ನೇಹ. ನಿನ್ನ ಏನ್ ಬೇಕಾಗಿಲ್ಲ, ನನಗೂ ಗೊತ್ತು ದಾರಿ.
ಏ ಸರಸ್ವತಿ, ಸರಸ್ವತಿ,
ಏನು ಇವ್ನು ರಘು ಬಂದವನೇ? ಸಾವಿತ್ರಮ್ಮ, ಸಾವಿತ್ರಮ್ಮ, ಅಮ್ಮ ನೀನು ಹೋಗು, ನೀನು ಹೋಗಿ ಏನಂತ ಕೇಳೋಗು. ಸಾವಿತ್ರಮ್ಮ ಅವ್ರ ಗಂಡ ಅಂತ ಇಷ್ಟ, ಏನಾದರೂ ಮಾಡ್ಕೊಳ್ಳಿ, ಸುಮ್ಮನೆ ರೀ.
ಯಾಕೆ ಮನೆ ಬೀಗ ಹಾಕೊಂಬಂದಿದ್ಯಾ? ಹಾಂ, ಯಾಕೆ ಮನೆ ಬೀಗ ಹಾಕೊಂಬಂದಿದ್ಯಾ? ಅದು ಒಂದಲ್ಲ ಎರಡು ಬೀಗ ಹಾಕೊಂಬಂದಿದ್ಯಲ್ಲ, ನಾನು ಎಲ್ಲಿರ್ಬೇಕು? ನಾನು ಎಲ್ಲಿರ್ಬೇಕು?
ನಿಮ್ಮನೆಗೆ ಹೋಗು, ನಿಮ್ಮನೆಗೆ ಹೋಗಿ ಇಡು. ನಿಂಕಂತ ಮನೆ ಅದಲ್ಲ, ಮನೆ ಇದ್ದಿರ ಏನೋ ಬೀದಿ ಬಿತ್ತಾಡಿನ ನೀನು? ನಿಂಕಂತ ನಿಮ್ಮ ಅಮ್ಮನು ನಿಮ್ಮ ಅಪ್ಪನು ಎಲ್ಲರೂ ಅವಡಲ್ಲ, ಹೋಗು ಅವ್ರ ಜೊತೆಗಿರೋಗು. ನಮ್ಮ ಮನೆ ಅದು, ನಮ್ಮ ಅಪ್ಪನ ನಂಗೆ ತೋರ್ತಿರೋ ಮನೆ. ನಾನು ಬೀಗನ ಆಟ ತಂದೀನಿ, ಇಲ್ಲಾಂದ್ರೆ ದಬ್ಬಣ ಹಾಕ್ತೀನಿ. ಅದೆಲ್ಲ ಕೆಲಕ ನೀನು ಯಾರು? ನನ್ನ ಇಷ್ಟ, ನನ್ನ ಮನೆ, ನಾನು ಏನಾರ ಮಾಕಂತೀನಿ. ಅದನ್ನೆಲ್ಲ ಕೇಳಕ ನೀನ್ ಯಾರು?
ಓಹೋ, ನಾನು ಯಾರು ಆಗ್ಬಿಟ್ಟು ನನಗ? ನಿನಗೆ ತಾಳಿ ಕಟ್ಟಿರೋ ಗಂಡ.
ಗಂಡನ ಚಾನ ನೀನು ಉತ್ತನಿದೇನಾ? ಉತ್ತನಿದ್ಯಾ ನೀನು ಗಂಡನ ಚಾನ? ಥೂ, ನಿನ್ ತೆಣಕತ್ತು ಬೆಂಕಿ ಆತ. ನನ್ನ ಮನೆ ಅದು, ನನ್ನ ಇಷ್ಟ, ನಾನು ಏನಾರ ಮಾಕಂತೀನಿ. ಅದನ್ನೆಲ್ಲ ಕೇಳಕ ನೀನ್ ಯಾರು?
ನಿಮ್ಮ ಅಪ್ಪನ ಫೋನ್ ಮಾಡಿ ಹೇಳ್ಬೇಕಾ? ಹೇಳ್ಬೇಕಾ ನಿಮ್ಮ ಅಪ್ಪನ ಫೋನ್ ಮಾಡಿ?
ನಾನು ಹೇಳಕ ನೀನ್ ಬಾಲ ಬಾಲಲ್ಲ ನೀನು? ನಿನ್ನ ಬಂಡವಾಳ ಎಲ್ಲ ನಮ್ಮ ಲಪ್ಪನ ಮುಂದೆ ಬೈಲು ಮಾರಿದ್ರೆ ನಿನ್ನ ಏನು ಮಾತನ್ನ ನೋಡ್ತಾ ಇರೋ, ನೋಡ್ತಾ ಇರಲೇ. ನನ್ನ ಮನೆ ನನ್ನ ಇಷ್ಟ, ನಾನು ಏನಾರ ಮಾಕಂತೀನಿ. ಅದನ್ನೆಲ್ಲ ಕೇಳಕ ನೀನ್ ಯಾರು? ನೀನ್ ಕೆಲ್ಸ ಕೂಡ ಇಲ್ಲ ಮಾಡ್ತೀನಿ ನೋಡ್ತಾ ಇರ ನೀನು. ಕತ್ಕೊಂಡಿರೋ ಯಂತ್ರ ಮೇಲೆ ಉತ್ತುತ್ತಿರೋ ಮರದ ಮೇಲೆ ಮಾತಾ ಮಂತ್ರ ಮಾತಾಡಿಯ ನೀನು? ಮಾತಾ ಮಂತ್ರ ಮಾತಾಡಿಯನ ನೀನು? ಹ?
ನೋಡು, ಸುಮ್ಮನೆ ಬಾಯಿ ಮುಚ್ಕೊಂಡು ಮನೆ ಬೀಗ ಕೊಡು. ನಾನು ನಿನ್ನನ್ನು ಮನೆಯಿಂದ ಆಚೆಗೆ ಹಾಕಿಲ್ಲ, ನೀನೇ ಮನೆ ಬಿಟ್ಟು ಬಂದಿರೋದು. ನಾನು ಯಾವತ್ತೂ ನಿನ್ನನ್ನು ಮನೆಯಿಂದ ಆಚೆಗೆ ಹಾಕಿಲ್ಲ.
ನೀನೇ ಸತ್ಯ, ಅದು ನಂದು ಮನೆ, ನಮ್ಮ ಲಪ್ಪನು ನಂತ ತೊತ್ತಿಡೋ ಮನೆ. ನೀನೇ ಸತ್ಯ ಮನೆಯಿಂದ ಆಚುದ ನಿಂದ ಅದು ಮನೆ? ಹ? ನಿಂದ ಆದಿದ್ರೆ ಇತ್ತೊತ್ತಿಗೆ ಯಾವ ಆಚೆ ತಾಪಿತಾ ಇದ್ದೆ ನೀನು. ಅದು ನಂದು ಮನೆ, ನನ್ನ ಇಷ್ಟ, ನಾನು ಏನನ ಮಾಕಂತೀನಿ. ಹ್ಞೂ, ನಮ್ಮ ಲಪ್ಪನ್ಕ ಫೋನ್ ಮಾಡಿ ಏತಿಯ ನೀನು? ಎಲ್ಲಗೋ ಬಳ್ಳಿ, ನಮ್ಮ ಲಪ್ಪನ ನಾನೇ ಹೆಚ್ಚಿನ ಎಲ್ಲಾನು, ನೀನು ಮಾರೋ ತೆತ್ತಲ್ಲೆಲ್ಲಾನು ಹೆಚ್ಚಿನ ನಾನು. ಹ್ಞೂ,
ಇವಾಗ ನಾನು ಎಲ್ಲಿರಬೇಕು?
ಎಲ್ಲಾನು ಇಡು, ನಂತೇನ ಏಕೋ ಎಲ್ಲಾನು ಇಡು. ನನ್ನ ಹತ್ರ ಯಾಕೆ ಐತಳಿಯ ನೀನು? ನಿನ್ನ ಇಷ್ಟ, ಎಲ್ಲ ಹೋಗಿ ಬೇಕಂತ ಮುಖ ಹೋಗು, ನಂತೇನ ಏಕೋ. ನಮ್ಮ ಲಪ್ಪನ್ ಬಡ ಹೊಡ್ಕು ನಿಂಕ ಮನೆ ಬೀಗ ಕೊರಲ್ಲ ಆತ. ನಮ್ಮ ಲಪ್ಪನ್ ಬಳ್ಳಿ ನ್ಯಾಯ ಪಂಚಾಯತಿ ಮಾಡಿ ನಿಂಕ ಡೈವರ್ಸ್ ತೊಟ್ಟಿ ನಿನ್ನ ಮನೆಯಿಂದ ಆಚೆ ತಾತೆ ಆಮೇಲೆ ನಾವು ಆ ಮನೆಗೆ ಹೋಗ್ತೀರಿ. ನಿಂಕ ಡೈವರ್ಸ್ ಅನ್ ತೊಟ್ಟಿಲ್ಲ ಅನ್ನಿಡೆ ಆವಾಗ ಕೇಳು.
ಡೈವರ್ಸ್ ಕೊಡೋಷ್ಟು ಮುಂದಕ್ಕೆ ಹೋಗಿದ್ಯಾ ಅನ್ನು ನೀನು?
ಹೂಳ ನಿನ್ನಂತ ಅವನ ಜೊತೆಗ ಬಾಳ ಹಾಕಿ ನಾವು ಒಬ್ಬಳೇ ಹೆಚ್ಚಿನ ನಾನು, ಒಬ್ಬಳೇ ಹೆಚ್ಚಿನಿ ನಾನು. ನಂತ ಬೇಟಾಳ ನಿನ್ನಂತ ದನ್ನು.
ಡೈವರ್ಸ್ ಕೊಡೋಂಥ ತಪ್ಪು ನಾನು ಏನು ಮಾಡಿದ್ದೀನಿ? ಏನು ಮಾಡಿದ್ದೀನಿ ನಾನು?
ಏನ್ ಮಾರಿದ್ಯ ಅಂತ ಕೇಳ್ತಾ ಇದೀಯ ನೀನು?
ನೋಡುವ, ನಾನು ಹೇಳ್ದಂಗೆ ಕೇಳು. ನಾನು ಯಾವುದೇ ಕಾರಣಕ್ಕೂ ನಿಂಗೆ ತೊಂದರೆ ಕೊಡಲ್ಲ. ನಾನು ತೊಂದರೆ ನಿನ್ಗೆ ಕೊಟ್ಟಿಲ್ಲ. ಒಡೆಯೋದು ಬಡಿಯೋದು ಏನಾದರೂ ಮಾಡಿದ್ದೀನ ನಾನು? ಏನಾದರೂ ಮಾಡಿದ್ದೀನಾ ಹೇಳು.
ನಿನಕ ನಮ್ಮ ಲಪ್ಪನ ಮನೆಕ ಬಕ್ಕುದು, ನಮ್ಕ ನಮ್ಮ ಲಪ್ಪನ ಮನೆ ಬೇಕು. ಹ್ಮ್ ಯಾಕ ನಮ್ಮ ಲಪ್ಪನ್ ತಂದ್ರೆ ನಿಂತಾದಲ್ಲ, ನಮ್ಮ ಅಣ್ಣವ್ರ ತಂದ್ರೆ ನಿಂತಾದಲ್ಲ, ಯಾಕ ಏನ್ ಮಾರೋರು ಅವ್ರು ನಿಂತ? ಏನನ ಮಾರೋರ? ಯಾವ ತಣ ಬಂದು ನಿನ್ ಮನ್ಯಾಗ ಒಂದ್ ನೋತ ನೀ ಕೂತವ್ರ, ಇಲ್ಲ ಸುತ್ತಂಡು ಮಾತಾಡವ್ರ? ನೀನು ಎಂದಿದ್ಯಾ ಅಂತ ಬತ್ತಿನವರಲ್ಲ. ಯಾಕ ಬಕ್ಕುದ ನಾವ ನಮ್ಮ ಲಪ್ಪನ ಮನೆಕ? ನಮ್ಮ ಲಪ್ಪನ್ ಬಡ ಹೊಡ್ಕು ನಾನು ಮಳೆ ಬೀದ ತೆಗಿಯಲ್ಲ ಅಷ್ಟೇ, ನಮ್ಮ ಲಪ್ಪನ್ ಬಳ್ಳಿ.
ಸರಸ್ವತಿ,
ಸರಸ್ವತಿ ಯಾಕೆ ಮನೆ ಬೀಗ ಹಾಕಿತ್ತು?
ಅಯ್ಯ, ತಾವಿತ್ತು ಎತ್ತಿದೆ ಅವ್ನ್ ತಿಳಿಲ್ಲ, ಕಲ್ಲಿಡು. ಅವನ್ಕಿನ್ನ ಬುದ್ಧಿ ಬಣ್ಣೇ ಇಲ್ಲ. ಕೊರಲ್ಲ ನನ್ ಬೀಗ, ನಮ್ಮ ಲಪ್ಪನ್ ಬಳ್ಳಿ ಆಮೇಲೆ ತೊತ್ತೀನಿ.
ಛೇ, ನಮ್ಮಪ್ಪ ನೋಡಿದ್ರೆ ಅಲ್ಲಿಗೆ ಬರಬೇಡ ಅಂತಾನೆ. ಏನು ಮಾಡೋದು ಇವಾಗ? ಹೋಗಿ ಎಲ್ಲ ನಮ್ಮ ಅಮ್ಮನಿಗೆ ಹೇಳ್ತೀನಿ ನೋಡು.
ಓ ಓ, ನಿನ್ಕಿನ್ನ ಏನ್ ತಾತ ತೊತ್ತೀನಿ. ಓ, ಟ್ರಪ್ಪಾಯ್ತು ಅಂತ ನಮ್ಮ ಲಪ್ಪನ್ ತಾಲಿಕೊಂಬೇಕು ನೀನು. ಹಂಗೆ ಮಚ್ಚಿನ ಹೋಗ್ ನಿಂತ.
ಮುಂದುವರಿಯುವುದು.